ಇಡೀ ಕರ್ನಾಟಕದಲ್ಲಿ ಇವತ್ತು ರಾಜಕೀಯ ಕ್ಷೇತ್ರದಲ್ಲಿ ನಮ್ಮ ಸಮಾಜ ಝೀರೋ ಹೋಗ್ತಾ ಇದೆ. ನಾನು ಸೃಷ್ಟಿ ಮಾಡ್ತಾ ಇಲ್ಲ ರೇವಣ್ಣ, ನಾನು ಸೃಷ್ಟಿ ಮಾಡ್ತಾ ಇಲ್ಲ.
ಅದೇ ನೋವಿನ ಸಂಗತಿ ಸರ್ ಇದು. ಹೌದು ಸರ್, ಇಲ್ಲ ಅದು ನಿಜವಾಗ್ಲೂ ಸತ್ಯ ಸಂಗತಿ.
ಝೀರೋ.
ನಮ್ಗೆ ಸಮುದಾಯಕ್ಕೆ ಬೇಜಾರ್ ಸಹ, ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ.
ಈಗ ನೋಡ್ರಿ, ಈಗ ಬೆಂಗಳೂರು ಬೆಂಗಳೂರಿನಲ್ಲಿ ಸಮಾಜದ ರಾಷ್ಟ್ರ ಮಟ್ಟದ ನಾಯಕರು ಅಂದ್ರೆ ಬೆಂಗಳೂರು ಭಾಗದಲ್ಲಿ ವಿಶ್ವನಾಥ್ ಸಾಹೇಬರು, ರೇವಣ್ಣ ಸಾಹೇಬರು, ಈಶ್ವರಪ್ಪನವರು, ಸಿದ್ದರಾಮಯ್ಯನವರು ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಎಸ್ ಎಸ್ ಸರ್.
ಇವತ್ತು ವಿಶ್ವನಾಥ್ ಅವರು ರಿಟೈರ್ಮೆಂಟ್ ಆಗ್ತಾರೆ, ರೇವಣ್ಣವರು ರಿಟೈರ್ಮೆಂಟ್ ಆಗ್ತಾ ಇದ್ದಾರೆ, ಈಶ್ವರಪ್ಪ ಅವರು ರಿಟೈರ್ಮೆಂಟ್ ಆಗೋದ್ರು, ವರ್ತೂರ್ ಪ್ರಕಾಶ್ ಅವರು ಸೋತ್ರು, ಬಂಡೆಪ್ಪ ಕಾಶಂಪುರ್ ಸೋತ್ರು, ಇನ್ನು ಸಿದ್ದರಾಮಯ್ಯನವ್ರನ್ನ ಕೆಳಗಡೆ ಇಳಿಸ್ಬೇಕು ಅಂತ ಪಿತೂರಿ ನಡೀತಾ ಇದೆ.
ಹೌದು ಸರ್, ಆಗ ಹೌದು ಸರ್,
ಆಯ್ತಾ, ಆಗೋದ್ಮೇಲೆ ಟೋಟಲಿ ಝೀರೋ. ಈ ಸಮುದಾಯ ಸಣ್ಣ ಸಮುದಾಯ ಅಲ್ಲ ಇದು.
ಹೌದು ಸರ್,
ಟೋಟಲಿ ಝೀರೋ ಅಂದ್ರೆ ನೀವು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮಾತ್ರ ಸೀಮಿತನಾ?
ಎಸ್ ಎಸ್
ಇವತ್ತು ಶಾಮನೂರ್ ಶಿವಶಂಕರಪ್ಪನ ಅಪ್ರಿಷಿಯೇಟ್ ಮಾಡ್ತೀನಿ, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಅಪ್ರಿಷಿಯೇಟ್ ಮಾಡ್ತೀನಿ. ಯಾಕಂದ್ರೆ ಎಪ್ಪ ಮೂವತ್ತೊಂಬತ್ತು ಶಾಸಕರು ಗೆದ್ದಿದ್ರು ನಮ್ಗೆ ಸಾಕಕ್ಕೆ ಸಾಲದಿಲ್ಲ ಅಂತಾರ ಅವ್ರು.
ಹೌದು ಸರ್, ಹೌದು.
ಆಯ್ತಾ, ನಾವೆಷ್ಟು ಜನ ಇದೀವಿ ಟೋಟಲ್? ಹದಿನಾಲ್ಕು.
ಹದಿನಾಲ್ಕು ಅಷ್ಟೇ.
ಹ ಆಮೇಲೆ ಸ್ವತಂತ್ರ ಬಂದಾಗಿನಿಂದ ಇವತ್ತರೆಗೂ ಇಡೀ ಕುರುಬರು ಎಂ ಎಲ್ ಎಗಳು ಎಷ್ಟಾಗಿದ್ದಾರೆ ಗೊತ್ತಾ ನಿಮ್ಗೆ?
ಇಲ್ಲ ಸರ್, ಹೇಳಿ.
ನೂರ ಹದಿಮೂರು ಜನ ಮಾತ್ರ. ಎಪ್ಪತ್ತಾರು ವರ್ಷದಲ್ಲಿ ಬರೀ ನೂರ ಹದಿಮೂರು ಜನ ಮಾತ್ರ,
ಅಂದ್ರ ಹತ್ತೊಂಬತ್ ನೂರ ನಲವತ್ತೇಳರಿಂದ ಇಲ್ಲಿವರೆಗೂ ನೂರ ಹದಿಮೂರು.
ನೂರ ಹದಿಮೂರು ಮಾತ್ರ ಶಾಸಕರುಗಳು.
ಹ್ಮ್ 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 ಹ್ಮ್
ಒಂದು ಎಲೆಕ್ಷನ್ ಅಲ್ಲಿ ಲಿಂಗಾಯತ ಸಮುದಾಯ ಒಂದು ಎಲೆಕ್ಷನ್ ಅಲ್ಲಿ ಹೆಚ್ಚು ಕಡಿಮೆ ಎರಡು ಎಲೆಕ್ಷನ್ ಅಲ್ಲಿ ನೂರ ಐವತ್ತರ ಮೇಲೆ ದಾಟ್ತಾರ ಅವರು.
ಹ್ಮ್ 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 ಹ್ಮ್
ಇದು ಸತ್ಯ, ವಾಸ್ತವ ಸತ್ಯ.
ಹೌದು ಸರ್.
ನಮ್ಮಲ್ಲಿ ಏನಾಗಿದೆ, ಈ ತೊಂಬತ್ತೊಂಬತ್ತು ಪರ್ಸೆಂಟ್ ಕುರುಬರು, ಯಾಕಂದ್ರೆ ನಾನು ಪ್ರವಾಸ ಮಾಡಿರೋದ್ರೆ ನನಗೆ ಗೊತ್ತಾಗ್ತಾ ಇದೆ, ತೊಂಬತ್ತೊಂಬತ್ತು ಪರ್ಸೆಂಟ್ ಕುರುಬರು ಮುಗ್ಧರೇ ಇದಾರೆ.
ಹ್ಮ್ ಹಾಂ ಸರ್,
ಅವ್ರಿಗೇನು ಜಗತ್ತೇ ಗೊತ್ತಿಲ್ಲ ಅವ್ರಿಗೆ.
ಹೌದು ಸರ್, ಹೌದು.
ಏನ್ ಗೊತ್ತಾ, ಈಗ ಸಾಹುಕಾರಗಳ ಎದುರುಗಡೆ, ಅವ್ರ ಎದುರುಗಡೆ, ಇವ್ರ ಎದುರುಗಡೆ ಕೈ ಕಟ್ಕೊಂಡು ಕೈ ಕಟ್ಕೊಂಡು ಕುರುಬರು ಮುಗ್ಧರು, ದೈವಾಂಶ ಸಂಭೂತರು, ಹಾಲು ಮತಸ್ಥರು ಅಂತ ತಕ್ಷಣ ಮೇಲಕ್ಕೆ ಹೋಗ್ಬಿಡ್ತೀವಿ, ಅವ್ರು ಹೇಳ್ದಂಗೆ ಕೇಳ್ತೀವಿ, ಬೋಡಿಗೆ ಮಾಡ್ತೀವಿ, ಎಲ್ಲವೂ ಸರಿ.
ಎಸ್
ಆದ್ರೆ ನಾವು ಬೆಳಿಬೇಕು, ನಾವು ಬೆಳೆಸ್ಬೇಕು ಅನ್ನೋದು ಒಂದು ಚೂರು ಮನಸ್ಸಿನಲ್ಲಿ ಬರುವಂತದ್ದು, ಮತ್ತೆ ಅವರನ್ನ ಆ ರೂಟ್ ತಗೊಂಡು ಹೋಗ್ಬೇಕು ಅನ್ನೋ ನಾಯಕತ್ವ ಇಲ್ಲ,
ಎಸ್
ನಾಯಕತ್ವ ಇಲ್ಲ. ಇವಾಗ ಉತ್ತರ ಕರ್ನಾಟಕ ಭಾಗದಲ್ಲಿ ಇವತ್ತು ನಿಮ್ಮ ಕಲ್ಯಾಣ ಕರ್ನಾಟಕ ಇರ್ಬೋದು, ಮುಂಬೈ ಕರ್ನಾಟಕ ಇರ್ಬೋದು, ಮಧ್ಯ ಕರ್ನಾಟಕ ಇರ್ಬೋದು, ಈ ಭಾಗದಲ್ಲಿ ಒಬ್ಬ ನಾಯಕನನ್ನ ತೋರಿಸ್ರಿ.
ಇಲ್ಲ ಸರ್, ಅತಿ ಹೆಚ್ಚು ಜನಸಂಖ್ಯೆ ಹಂಗೆ ಈ ನಮ್ಮ ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಕುರುಬ ಜನಸಂಖ್ಯೆ ಐತೆ ಸರ್.
ಅಲ್ಲ, ಒಬ್ಬ ನಾಯಕ ತೋರಿಸಿ.
ಹ್ಮ್
ಒಬ್ಬ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಟಿಕೆಟ್ ಕೇಳ್ಬೇಕಾದ್ರೆ ಒಬ್ಬ ನಾಯಕ ಇದಾನ?
ಇಲ್ಲ ಇಲ್ಲ ಸರ್, ಇಲ್ಲ.
ಸೃಷ್ಟಿ ಮಾಡಿದಾರ?
ಇಲ್ಲ ಸರ್.
ಯಾಕೆ? ಯಾರು ತಪ್ಪಿದು? ಅಂದೇ ತಾನೇ ತಪ್ಪು.
ಎಸ್, ನಮ್ದೇ ಸರ್.
ಏನಂದ್ರೆ ಕುರುಬರು ಯಾವ್ದಾರ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಕುರುಬರು ಬೇಕು, ಅಲ್ಲಿ ಹೋಗಿ ಸ್ವಲ್ಪ ಭಾವನಾತ್ಮಕ ಬರ್ದ ತಕ್ಷಣ ಕುರುಬರು ಬರ್ತಾರೆ, ಚೆನ್ನಾಗ್ ಮಾಡ್ಬಿಟ್ಟು ಜೈ ಅನ್ಸೋದಲ್ಲ. ನಾನು ಅದನ್ನೇ ಪ್ರತಿಪಾದನೆ ಮಾಡ್ತಾ ಇದ್ದೀನಿ. ಈಗ ಎಸ್ ಟಿ ಮೀಸಲಾತಿಯ ಬಗ್ಗೆ ನೀವು ನಿನ್ನೆ ಒಂದು ವಿಡಿಯೋ ಹಾಕಿದ್ರಿ, ತುಂಬಾ ಚೆನ್ನಾಗಿ ವಿಶ್ಲೇಷಣೆ ಮಾಡಿದ್ರಿ.
ಹೌದು ಸರ್, ಹೇಳಿ.
ನಾನು ಅದೇ ಹೇಳ್ತೀನಲ್ಲ, ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಗೆಡ್ಜೆಟ್ ಅಲ್ಲಿ ಕುರುಬರು ಎಸ್ ಟಿಲಿದ್ರು ಅನ್ನೋದಕ್ಕೆ ಒಂದು ದಾಖಲೆ ಇದೆ ನಮ್ಮ ಹತ್ರ.
ಹಾಂ ಹಾಂ ಸರ್.
ಬ್ರಿಟಿಷರ ಕಾಲದಿಂದಲೂ ಕುರುಬರು ಎಷ್ಟಿಲ್ಲಿದ್ರು ಅನ್ನೋದಕ್ಕೆ ದಾಖಲೆ ಇದೆ ನಮ್ಮ ಹತ್ರ.
ಹ್ಮ್ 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 ಹ್ಮ್
ಆಮೇಲೆ ಸಾವಿರದ ಒಂಬೈನೂರ, ನಾನು ಹೇಳ್ತದ್ದು ಭಾರತ ದೇಶದ ಗೆಜೆಟ್ ಕಾಪಿ, ಯಾವ್ದೋ ಆರ್ ಟಿ ಐ ಕಾಪಿ ತಗೊಂಡಿರೋದಲ್ಲ, ಭಾರತ ದೇಶದ ಗೆಜೆಟ್ ಕಾಪಿಲಿ ಕುರುಬರು ಎಷ್ಟಿಲ್ಲಿದ್ರು ಅಂತೇಳಿ ಐವತ್ತನೇ ಇಸ್ವಿ ಗೆಜೆಟ್ ಇದೆ ನನ್ನ ಹತ್ರ.
ಹಾಂ ಹ್ಮ್ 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 ಹ್ಮ್
ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಎಸ್ ಟಿ ಮೀಸಲಾತಿ ಪಟ್ಟಿಯನ್ನ ಬಿಡುಗಡೆ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ನಲವತ್ತೈದು ಜಾತಿಗಳಿರುತ್ತೆ ಅದರಲ್ಲಿ.
ಹಾಂ ಸರ್, ಫಸ್ಟಿಗೆ. ಹ್ಮ್
ನಲವತ್ತೈದಲ್ಲಿ ಆರು ಜಾತಿಗಳು ಕುರುಬರದಿದೆ.
ಹ್ಮ್ ಹ್ಮ್ ಹ್ಮ್
ಗೊಂಡ, ರಾಜಗೊಂಡ, ಜೇನು ಕುರುಬ, ಕಾಡು ಕುರುಬ, ಮತ್ತೆ ಕಾಟು ನಾಯಕನ್ ಅಂತ ಬರ್ತದೆ, ಕುರುಮನ್ಸ ಅಂತ ಬರುತ್ತೆ.
ಹೌದು ಸರ್. ಹ್ಮ್ ಹ್ಮ್ ಹ್ಮ್
ಆಮೇಲೆ ಕುರುಬ ಅಂತ ಕ್ರಮ ಸಂಖ್ಯೆ ಇಪ್ಪತ್ತೆಂಟರಲ್ಲಿದೆ. ಕುರುಬ ಅಂತ ಕ್ರಮ ಸಂಖ್ಯೆ ಇಪ್ಪತ್ತೆಂಟರಲ್ಲಿದೆ, ಬ್ರಾಕೆಟ್ ನಲ್ಲಿ ಕೊಡಗು ಜಿಲ್ಲೆ ಅಂತಿದೆ.
ಹಾಂ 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 ಹ್ಮ್
ಗೊತ್ತಾಯ್ತಾ? ಎಂಬತ್ತಾರನೇ ಇಸ್ವಿನಲ್ಲಿ ಎಂಬತ್ತಾರನೇ ಇಸ್ವಿನಲ್ಲಿ ರಾಮಕೃಷ್ಣ ಹೆಗಡೆ, ನಿನ್ನೆ ಮಾತಾಡಿದ್ರ ನೀವು ಅದರಲ್ಲಿ, ಎಂಬತ್ತಾರನೇ ಇಸ್ವಿಯಲ್ಲಿ ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ ಕುರುಬರ ಎಂಟು ತಿಂಗಳು ಎಸ್ ಟಿ ಕೊಟ್ಟಿದ್ರು.
ಹಾಂ ಹೌದು ಸರ್, ಹೇಳಿ ಸರ್. ಹೌದು ಸರ್.
ಬಹಳಷ್ಟು ಜನ ಮೆಡಿಕಲ್ ಸೀಟ್ ತಗೊಂಡಿದ್ದಾರೆ.
ಹಾಂ ಸರ್.
ಮೆಡಿಕಲ್ ನಾನು ಸಹ ಒಂದು ರೂಪಾಯಿ ಫೀಸ್ ಕಟ್ಟಿದ್ದೆ ಎಸ್ ಟಿ ಹೆಸರಿನಲ್ಲಿ, ನಾನು ನಾನೇ ಇದ್ದೀನಿ ಸಾಕ್ಷಿ.
ಹಾಂ ಸರ್. ಹಾಂ ಸರ್.
ಏಳು ತಿಂಗಳಾದ್ಮೇಲೆ ವಾಪಸ್ ತಗೊಳ್ತು. ಅದು ಯಾರಿಂದ ಆಯ್ತು?
ಹಾಂ ಹಾಂ ಹಾಂ
ನಮ್ಮವರ ಚಿತಾವಣೆಯಿಂದ.
ಹ್ಮ್ ಹ್ಮ್ ಹ್ಮ್
ನಮ್ಮವರ ಚಿತಾವಣೆಯಿಂದ. ಇವತ್ತು ದೊಡ್ಡ ದೊಡ್ಡ ಮನುಷ್ಯರು ಅಂತ ಏನ್ ಅನ್ಸ್ಕೊಂತ ಇದಾರಲ್ಲ, ಅವರು ನಮಗೆ ಬೇಡ ಅನ್ನೋ ಚಿತಾವಣೆಯಿಂದ ವಾಪಸ್ ಹೋಯ್ತು.
ಹಾಂ ಸರ್. ಹ್ಮ್ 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 ಹ್ಮ್
ವಾಪಸ್ ಹೋದಾಗ ಯಾಕೆ ವಾಪಸ್ ಹೋಯ್ತು ಅಂತೇಳಿ ಪ್ರಶ್ನೆ ಮಾಡುವಂತ ಈಗೇನ್ ನೀವೆಲ್ಲ ಇದ್ದೀರಲ್ಲ, ಆ ರೀತಿಯಂತ ಮನಸ್ಥಿತಿಗಳು ಅವತ್ತಿರ್ಲಿಲ್ಲ.
ಹಾಂ ಸರ್. ಎಸ್ ಎಸ್ ಸರ್.
ಇವತ್ತು ಮೂವತ್ತಾರು ವರ್ಷ ಆಗಿರ್ತಿತ್ತು ಎಸ್ ಟಿ ಸಿಕ್ಕಿ.
ಖಂಡಿತ ಸರ್.
ಎಸ್ ಟಿಲಿ ಇದ್ವಿ ನಾವು. ತೊಂಬತ್ತೊಂದರಲ್ಲಿ ವಾಲ್ಮೀಕಿ ಮತ್ತು ಕುರುಬ ಸಮುದಾಯ, ವಾಲ್ಮೀಕಿ ಅವರು ಯಾವತ್ತೂ ಎಸ್ ಟಿ ಪಟ್ಟಿಲೇ ಇರಲಿಲ್ಲ ಅವರು.
ಹೌದು ಸರ್, ಹೌದು.
ನೈಂಟಿ ಒನ್ ನಲ್ಲಿ ಈ ಬೇರೆ ರಾಜ್ಯದ ನಾಯಕರ ಸಮುದಾಯ ನಮ್ದೇ ಅಂತೇಳಿ ಆ ಸಮುದಾಯದ ರಾಜಕೀಯ ಇಚ್ಛಾಶಕ್ತಿಯವರಿಂದಾಗಿ ಆ ಲೆಟರ್ ಅನ್ನ ಕೊಟ್ಟು ಅವರು ಮಾಡಿಸ್ಕೊಂತಾರೆ ತೊಂಬತ್ತೊಂದರಲ್ಲಿ ಏಪ್ರಿಲ್ ಅಲ್ಲಿ.
ಹತ್ ಹತ್ತೊಂಬತ್ತು ನೂರ ತೊಂಬತ್ತೊಂದು. ಓಕೆ ಸರ್.
ಅದರಲ್ಲಿ ಎರಡು ಸಮಿತಿ ರಚನೆ ಆಗುತ್ತೆ.
ಹಾಂ ಸರ್.
ಯಾಕಂದ್ರೆ ನಿಮ್ಗೆ ವಿಷಯ ಗೊತ್ತಿರ್ಲಿ ಅಂತ ಹೇಳ್ತೇನೆ.
ಹ್ಮ್
ಅವಾಗ ಎಂಬತ್ತೊಂಬತ್ತರಲ್ಲಿ ಎರಡು ಸಮಿತಿ ರಚನೆ ಆಗುತ್ತೆ.
ಹಾಂ ಸರ್.
ಒಂದು ಕುರುಬರಿಗೆ ಎಸ್ ಟಿ ಕೊಡ್ಬೇಕು ಅಂತ ಒಂದ್ ಸಮಿತಿ ರಚನೆ, ಯಾಕೆ ಕೊಡ್ಬೇಕು ಅಂತ ಒಂದ್ ಸಮಿತಿ, ವಾಲ್ಮೀಕಿರಿಗೆ ಯಾಕೆ ಕೊಡ್ಬೇಕು ಅಂತ ಒಂದ್ ಸಮಿತಿ.
ಹ್ಮ್ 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 ಪ್ರತ್ಯೇಕ ಆಗುತ್ತೆ ಸರ್.
ಆ ಒಂದು ಸಮಿತಿ ಬಂದು ಡಿ ಕೆ ನಾಯ್ಕರ್ ಅವರಿಗೆ ವಾಲ್ಮೀಕಿ ಅವರಿಗೆ ಕೊಡ್ಬೇಕು ಅಂತೇಳಿ ಒಂದು ಸಮಿತಿ ರಚನೆ ಮಾಡ್ತಾರೆ.
ಹಾಂ ಹ್ಮ್ ಹ್ಮ್ ಹ್ಮ್
ಕುರುಬರಿಗೆ ವಿ ಶ್ರೀನಿವಾಸ್ ಪ್ರಸಾದ್ ಒಂದು ಸಮಿತಿ ರಚನೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಡಿ ಕೆ ನಾಯ್ಕ ಅವರು ದಿಢೀರ್ ಅಂತ ಹೋಗಿ ವಾಲ್ಮೀಕಿ ಅವರು ಕೊಡ್ಬೋದು ಅಂತೇಳಿ ಒಂದ್ ಸಮಿತಿ ರಿಪೋರ್ಟ್ ಕೊಡ್ತಾರೆ.
ಎಸ್.
ಶ್ರೀನಿವಾಸ್ ಪ್ರಸಾದ್ ಅವರು ಕೊಡೋದೇ ಇಲ್ಲ.
ಹ್ಮ್ ಹ್ಮ್
ಯಾಕಪ್ಪ ಕೊಟ್ಟಿಲ್ಲ ಅಂತ ನಮ್ಮವ್ರು ಕೇಳಲೇ ಇಲ್ಲ.
ಹಾಂ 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 ಹಾಂ
ಆಮೇಲೆ ಏನ್ ಸಮಾನಾರ್ಥ ಪದ ಅಂತೇಳಿ ವಾಲ್ಮೀಕಿ ಸಮುದಾಯದ ನಾಯಕರ ಸಮುದಾಯ ಅಂತ ಕೊಟ್ರಲ್ಲ, ಕರ್ನಾಟಕದಿಂದ ಹೊರಗಡೆ ಸೌರಾಷ್ಟ್ರ
ಹಾಂ ಹಾಂ ಸರ್.
ಅಲ್ಲಿ ಕೊಟ್ರಲ್ಲ, ಅದನ್ನ ಕೇಳಿದ್ರಲ್ಲ.
ಹ್ಮ್ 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 ಹ್ಮ್
ನಮ್ಮ ಕರ್ನಾಟಕದಲ್ಲಿ ಹೇಳದಲ್ಲ, ಎಪ್ಪತ್ತೇಳನೇ ಇಸ್ವಿನಲ್ಲಿ ಆರು ಜಾತಿಗಳು ಇವತ್ತಿಗೂ ಇದೆ, ಇವತ್ತಿಗೂ ಅದೇ ಜಾತಿ ಪಟ್ಟಿ ಇದೆ.
ಈಗ ಇದೆ ಸರ್ ಇದು.
ಅದನ್ನ ಕೊಡಗಿನಲ್ಲಿ ಇಪ್ಪತ್ತೆಂಟು ಕ್ರಮ ಸಂಖ್ಯೆಯಲ್ಲಿ ಕುರುಬ ಅಂತಿದೆ ಸ್ವಾಮಿ, ಎರಡು ಒಂದೇ ಅಂತೇಳಿ ಒಂದು ಲೆಟರ್ ಕೊಟ್ಟಿದ್ರೆ ನಿಮ್ಗೆ ತೊಂಬತ್ತೊಂದರಲ್ಲಿ ಎಷ್ಟೇ ಆಗ್ತಿತ್ತು ವಾಲ್ಮೀಕಿಯವ್ರ ಜೊತೆಲೆ?
ಹಾಂ ಸರ್. ಹಾಂ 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 ಹಾಂ
ಮಾಡ್ಲಿಲ್ಲ. ಗೊಂಡ ಎರಡು ಒಂದೇ ಅಂತ ಕೊಟ್ಟಿದ್ರೆ ಆಗ್ತಿತ್ತು, ಮಾಡ್ಲಿಲ್ಲ.
ಹಾಂ
ಕುರುಮನ್ಸು ರಾಜ್ಯ ಪೂರ್ತಿ ಇದೆ, ಇದು ನಮ್ದು ಒಂದೇ ಅಂದ್ರೆ ಆಗ್ತಿರ್ಲಿಲ್ಲ. ಒಂದು ಲೆಟರ್ ನಲ್ಲಿ ನೀವು ತೊಂಬತ್ತೊಂದರಲ್ಲಿ ಎಷ್ಟೇ ತಗೊಳ್ತಿದ್ರಿ,
ಎಸ್ ಎಸ್.
ಮಾಡ್ಲಿಲ್ಲ. ಅವತ್ತು ರಾಜಕೀಯ ಇಚ್ಛಾಶಕ್ತಿ ಅಲ್ಲ, ಯಾರಿಗೂ ಅದು ಬೇಕಾಗಿರ್ಲಿಲ್ಲ.
ಹ್ಮ್ ಹ್ಮ್.
ಆಯ್ತಾ?